ನಟ ನಡುವೆ ಬಿಟ್ಟು ಒಲತೆ ಬರಪಾಯಿ ಜೀವವನು ಅಂತುತಿ ಬಿತ್ತಬೇಡ ಅಂತುತಿ ಬಿತ್ತಬೇಡ ಅಂತುತಿ ಮಳಲಿ ಬಾಳ ದೂರಿಗೆ ಮಾತಾಡ್ತಾಳೆ. ಅಯ್ಯೋ ಎಂತದ ತಾಯಿದು.
ಏ ಬರೇ ಅವರೇ ನೀನ್ ಬರೇ, ಯಾವ ಚೇತನ ಓಳೆ ಓತಲ್ ಬಾ.
ಅದೇ ಮೋಸ ಮಾಡ್ಬಿಟ್ಟೆ ಬಿಡು ನಂಕ. ನಾವು ಹಣ್ಣುಮಗಳು ಹಣ್ಣುಮಗಳು ಅಂತ ಮೆಚ್ಚಿ ಮೆಚ್ಚಿ ಮದುವೆ ಮಾಡ್ಕೊಂಬಂದೆ. ನಾನು ಅಣ್ಣಿಗೆ ಬರೋ ಆಸ್ತಿ, ದುಡ್ಡು, ಒಡವೆ, ಬಂಗಾರ ಕಾಸುಗಳು ಎಲ್ಲ ನಂಗೆ ಕೊಡ್ತೀಯ ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ. ಮೋಸ ಮಾಡ್ಬಿಟ್ಟು ಹೊರಟೋಗ್ಬಿಟ್ಟತ್ತೆ. ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನನ್ನ ತಲೆ ಮೇಲೆ ಕಲಿಕಕ್ಕ.
ಭೂಲೋಕ ಬಿಟ್ಟು ಕೈಲಾಸ ತೇಡಿಕೊಂಡಳು ನಮ್ಮ ಅಂಬುಜಿ, ಕೈಲಾಸ ತೇಡಿಕೊಂಡಳು. ಭೂಲೋಕ ಬಿಟ್ಟು ಕೈಲಾಸ ತೇಡಿಕೊಂಡಳು ನಮ್ಮ ಅಂಜುತಿ, ಕೈಲಾಸ ತೇಡಿಕೊಂಡಳು.
ಕೈಲಾಸ ಸೇರ್ಕೊಂಡ್ಬಿಡ್ಲಿ ಬಿಡೆ ನಿಮ್ಮ ಅಂಬುಜಿ ಅಚ್ಚೆ, ಕೈಲಾಸ ಸೇರ್ಕೊಂಡ್ಬಿಡ್ಲಿ ಬಿಡು ಅಟ್ಟದೋಗ. ನಾನು ಎಷ್ಟು ಆಸೆ ಇಟ್ಕೊಂಡ್ಬನ್ನೆ, ನನ್ನ ಮಾವ ನಮ್ಮ ಮನೆಗೆ ಇಕ್ಕಂತಾನೆ, ನನ್ನ ಓಡಿಸ್ಬಿಡ್ತಾನೆ ಅಷ್ಟೇನಾ?
ಭೂಲೋಕ ಬಿಟ್ಟು ಕೈಲಾಸ ತೇಡಿಕೊಂಡಳು ನಮ್ಮ ಅಂಜುತಿ, ಕೈಲಾಸ ತೇಡಿಕೊಂಡಳು.
ಅಯ್ಯೋ ಇವ್ರು ಹೊಟ್ಟೆಗಳು ಏನಿದು ಹಿಂಗೆ ಕೂತಿಗ್ಲತ್ತಾವೆ? ಲೇ ಸರಸ್ವತಿ,
ಭೂಲೋಕ ಬಿಟ್ಟು ಕೈಲಾಸ ತೇಡಿಕೊಂಡಳು, ಶಿವನ ಪಾದ ತೇಡಿಕೊಂಡಳು ಅಂಜುತಿ, ಶಿವನ ಪಾದ ತೇಡಿಕೊಂಡಳು.
ಲೇ ಏನ್ರಿ ಇದು? ಲೇ ರಾಧಿ, ಸರೋಜಿ, ಇದಾಕ್ ಹಿಂಗಂತ ಇದ್ದೀರಿ?
ನಿನ್ ತಂದೆ ತತ್ತದಳಮ್ಮ, ತತ್ತೋಯ್ತಾಳೆ ಅವಳ ಹತ್ತ ಹುಡುಗ. ನನ್ನ ಮಕ್ಳಿಗೆ ನಾಮ್ಕನ್ನ ಹಾ ನಾಮ್ಕನ್ನ ಮಾರೋದು ಬಿಟ್ಟು ಬಿಟ್ಟು ತತ್ತೋಗ್ತಾಳೆ. ಹಾಲಾದವಳು ನಾಮ್ಕನ್ನ ಆಮೇಲೆ ತತ್ತೋಗಿರ್ತಾನೆ.
ಎಷ್ಟು ಮೋಸ ಮಾಡ್ಬಿಟ್ರತ್ತೆ ಅಕ್ಕನ ತಂಗಿಯವರೆಲ್ಲ ಸೇರ್ಕೊಂಡು ನನ್ನ ತಲೆ ಮೇಲೆ ಕಲ್ಲು ಎಳ್ಬಿಟ್ರಲ್ಲ ನಿಮ್ಮ ಮಟ್ಟಿಗ್ಲುದ್ದೋಗ. ಆಸ್ತಿ ಭಾಗ ಆಗಿಲ್ಲ, ಮನೆ ಭಾಗ ಆಗಿಲ್ಲ, ದುಡ್ಡು ಭಾಗ ಆಗಿಲ್ಲ, ಒಡವೆ ಭಾಗ ಆಗಿಲ್ಲ, ಚಿನ್ನದ ನಾಣಿಗೆ ಭಾಗ ಆಗಿಲ್ಲ, ಏನು ಭಾಗ ಇದ್ದೀರ ಸದೋಗ್ಬಿಟ್ಟವಳತ್ತೆ. ಅಪ್ಪ ನನ್ನ ಮಗನು ಸೊಸೆ ಮನೆಯಿಂದ ಆಚೆ ಹಾಕಿದ್ರು. ಹೆಂಗೋ ನಮ್ಮ ಅಂಬುಜಿ ಅತ್ತವಳೆ ಸಾವುಕತ್ತೆ, ಸಾಯೋಕಾದಾಗ ಅವಳನ್ನ ಆಸರೆ ಆತಾಳೆ ಅಂತ ಇಲ್ಲಿಗೆ ಬನ್ನಿ ನೋಡಕ. ನೀನು ಅಂಬುಜಕ್ಕನ್ ಸತ್ತೋದ್ರೆ ಮಾವು ನನ್ನ ಮನೆಗೆ ಇಕ್ಕಂತಾನ, ಒದ್ದು ಓಡಿಸ್ತಾನೆ. ಥೂ ನಿಮ್ಮ ಮಕ್ಳು ಮುಚ್ಚೋಗ, ನಿಮ್ಮ ಮಟ್ಟುಗ್ಳುದ್ದೋಗ. ಅಲ್ಲ ಅವಳು ಬೆನ್ನು ನೋವು ಬೆನ್ನು ನೋವು ಅಂತ ಇದ್ಲು, ಅದೇ ಪಂಡಿತರ ಹತ್ರ ಇದು ನಿದ್ದೆ ಹೋಗಕ್ಕೆ ಔಷಧಿ ತಂದಿತ್ತು, ಅದನ್ನ ಹಾಕ್ಬಿಟ್ಟು ನಮ್ಗೆ ಹೋಲ್ಸಿದ್ರೆ ಏನ ಬಂದಿರೋದು ನಿಮ್ಕ? ಏ ಅಂಬುಜೆ ಬೀಳ್ತಾವ ನಿಮ್ ಕೇಟುಗಳ. ಹಾಂ ಲೈ ಲೈ ಎದ್ದೇಳ ಮೇಲಕ್ಕೆ. ಅಯ್ಯಪ್ಪ ಇದೇನಕ್ಕೆ ಇಷ್ಟಪ್ಪ ನೇಟಾಕ್ಬಿಟ್ಟೆ? ಎದ್ದೇಳೆ, ಅವರೆಲ್ಲ ನೀನು ಸತ್ತೋಗಿದ್ಯಾ ಅಂತ ಹೇಳ್ತಾರೆ. ಇದ್ರಲ್ಲಿ ಹೂನಾರ ಎಲ್ಲ ತಂದು ಹಾಕೋರೆ. ಯಾಕೆ ಏನ್ ಬಂತಕ್ಕ ಇದೇನಕ್ಕ ಹೂನಾರ?
ಭೂಲೋಕ ಬಿಟ್ಟು ಕೈಲಾಸ ತೇಡಿಕೊಂಡಳು ನಮ್ಮ ಅಂಜುತಿ.
ಅಯ್ಯೋ ಅಂಬುಜತೆ ಅನ್ಯಾಯ ಹೋಗ್ಬಿಟ್ಟಿದ್ಯಾ ಅಂತ ಅನ್ಕೊಂಡ್ಬಿಟ್ಟಿದ್ನಲ್ಲತ್ತೆ. ಅಯ್ಯೋ ಎಂತ ಕೆಲಸ ಆಗೋಯ್ತು. ಅದೇ ಅವಳ ಪ್ಲಾಸ್ಟಿಕ್ ಹೂನಾರ ತಂದಾಕಿರಳ, ದೊಡ್ಡ ದೊಡ್ಡದಿದ್ರಳ. ಲೈ ಯಾವಳ ಅವಳ ಹೂನಾರ ತಂದಾಕ್ದಳ? ಅವಳು ಸವಿತಿ ಸವಿತಿ. ಅವಳ ಮಕ್ಕಷ್ಟು ಬೆಂಕಿ ಕಾಯಿ ಹೇಳು ಹೇಳೋ ನೋಡ್ಕೊಂಡು ಹೇಳು. ಬದುಕಿದ್ಯೇನಕ್ಕ? ಬದುಕಿದ್ಯಾ? ಒಳ್ಳೆ ಕೆಲಸ. ಲೇ ಚೈತನ್ಯ ಅಳ್ಬೇಡ ಕಲ್ತಿರ, ಬದುಕೊಳ್ಳಿ ನಿಮ್ಮ ಅಜ್ಜಿ.
ಬತ್ತಲ್ಲ ಅಯ್ಯ ನಿಮ್ಮ ತಮಚ ಬತ್ತಿದಲ್ಲ ಅಂತಿದ್ದೀನಿ ತಗೋಬಿಟ್ಟೆ ಅಂತ ನಾನು. ಅಯ್ಯೋ, ಬತ್ತಾಳೆ ತನ್ನಲ ಬಿಟ್ಟಿದ್ದಾಳೆ.
ಏ ನಿಮ್ ಜನಗಳ ಕಷ್ಟ ಬೆಂಕಿಕ್ಕ ಹೋಗ್ರಿ, ಏನ್ ಕೆಲ್ಸ ನೋಡೋದೆ ನಾಳೆ ನಾಮ್ ಕಣ್ಣ ಇಟ್ಕೊಂಡು. ಆಹಾ, ಏನ್ ಪಾಠಗಳು ಬೀಳ್ತೀರೇ? ಯಾವಳ ಬಾರ ಇಲ್ಲೇ. ಲೇ ಸರೋಜೆ, ಥು, ನಿನ್ ಮಕ್ಕಷ್ಟು ಬೆಂಕಿಕ್ಕ ನಿಂಗೆ ಉಗಿತೀಯ ಅಂತಾನೆ ನಾನು ಹಿಂದಕ್ಕೆ ನಿಂತ್ಕೊಂಡಿರೋದು. ಹಾ, ಏನ್ ಮಾನ ಮರ್ಯಾದೆ ಇಲ್ದಂಗ ಆಡ್ತೀಯ? ಮನೆಗೆ ದೊಡ್ಡ ಸೊಸೆ ಯಾಕೆ? ನಿಗೇನ್ ಬುದ್ಧಿ ಇಲ್ಲೇನೆ? ಅವಳಿಗಂತೂ ಕಿವಿಗಳು ಕೇಳಿಸಲ್ಲ. ಅದೇನ್ ಹೇಳಿದ್ರ, ಏನ್ ಮಾಡಿದ್ರ? ಅಲ್ಲ, ಕದ್ಲಿಸನ ನೋಡ್ಬೇಕು ತಾನೆ, ಇಲ್ಲ ಹೋಗಿ ಮುಖತ್ರ ಕೈಯನ್ನ ಇಕ್ಕು ನೋಡ್ಬೇಕು ತಾನೆ, ಉಸಿರಾಡ್ತಾವಳ ಇಲ್ಲ ಅಂತ. ಏನ್ ಬಂದಿರೋದ್ ನಿಮ್ಕ?
ಹೋಲ್ ಬಿಡಮ್ಮ, ಬರ್ತಾವಳಲ್ಲ ಅತ್ತೆ ತಾತು. ನನ್ನ ಮಕ್ಕಳಿಗೆ ನಾಮಕರಣ ಮಕ್ಕತ್ತೀನಿ ನಾನು.
ಇವಳಿಗೆ ನಾಮಕರಣ ಚಿಂತೆ, ನಂಕ ಜಮೀನು ದುಡ್ಡು ಒಡವೆ ಕಾಸು ಅದು ಚಿಂತೆ. ಅದೇಕ್ ಮಾನ ಮರ್ಯಾದೆ ಆಗಲ್ಲಮ್ಮ. ಇನ್ನ ಏನೋ ನಿಜವಾಗ್ಲೂ ಏನೋ ಸತ್ಗಿತ್ ಹೋಗಿದ್ದಿದ್ರೆ ಇನ್ನ ಅದೇನ್ ಪಾಠಕ್ಕೆ ಬೀಳ್ತಾ ಇದ್ರ ನೀವು?
ಅಯ್ಯೋ, ಎಲ್ಲ ನೋಕಲಿ ಬಿಡ ದುಂದರಮ್ಮ.
ಹೋಗ್ರಿ ಕೆಲ್ಸಕ್ಕೆ ನೋಡಗ್ರೆ. ಇವಳು ನೋಡು, ಮಾತಕ್ ಮುಂಚೆ ಮೂವತ್ತೆರಡು ಅಲ್ಲಿ ಬಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಅಮ್ಮಮ್ಮ ಸುಸ್ತಾಗೋಗಿತ್ತಮ್ಮ ನಂಕಂತೂ. ಹತ್ತು ಹತ್ತು ಎಲ್ಲ ನೋಡ್ಕೊಂಡ್ಬಿಡು. ಒಂದು ಗುಡ್ ಕಾಪಿನ ಹಾಕೊಡ್ಬಿಟ್ಟು ಬರ್ತೀನಿ ಇರು. ಬಂದು ಆಮೇಲೆ ಅಳೋ ಕಾರ್ಯಕ್ರಮ ಇಟ್ಕೊಂತೀನಿ. ಅಳು ನಿಕ್ಕೊಂಡು ಗುಡ್ಗಳು ಕಿತ್ತು ಕೈ ಕೊಟ್ಬಿಡ್ತೀನಿ. ಹೋಗ್ ನೀನ್ ಪಾಸ್ಕುಲ ಗುಂಡತ್ತ ಬಾ.
ಹೇಳಮ್ಮ, ಬರ್ತಿದ್ದೇನೆ.
ಅಯ್ಯ, ನೀನು ಹತ್ತು ಹೋಗ ಹೋಗು. ನೀನಂತ ಮಗಳು ಏನಕ್ಕೆ ಬೇಕು? ಯಾಕೆ ಬೇಕು ನಿನ್ನಂತ ಮಗಳು?
ಬಾಪ ಪಾಪಣ್ಣ, ಮೋ ಏನಮ್ಮ ದೊಡ್ಡ ಗುಂಡಮ್ಮ, ಶಾನ್ ಭಗತ್ಕಿನ್ನ ವಿಷಯ ಹೇಳಿಲ್ಲೇನಮ್ಮ?
ಅಲ್ಲಮ್ಮ ಗುಂಡಮ್ಮ, ಬರೀ ಎಂ ಕೆ ಚಿಟ್ಲಿರೋದಕ್ಕೆ ಸತ್ತೋಗ್ಬಿಟ್ಲೆ. ಅಯ್ಯೋ, ಎಂತ ಕೆಲಸ ಆಗೋಯ್ತಮ್ಮ. ಹಾಂ ಎಲ್ಲಮ್ಮ ಸತ್ವತಮ್ಮ, ಈ ಕಡೆಗೆ ಬಾ. ಮಕಾನ ನಂಗೆ ನೋಡ್ಕೊಂಡು ಹೋಗ್ತೀರಿ. ಪಂಡಿತ್ರೆ ಕೆಲ್ಸ ನೋಡಿ, ಕೆಲ್ಸ ನೋಡಿಲ್ಲ ಅತ್ತ. ಸತ್ತಿಲ್ಲ ಏನೂ ಇಲ್ಲ, ಅವಳು ಆರಾಮಾಗವಳೆ.
ಅಯ್ಯೋ, ಇವಾಗ ಆ ಅಮ್ಮನ ಗೌರಮ್ಮನ ಸೊಸೆ ಹ್ಞೂ ಶಿವನೇನ್ರು ದೇ ಇದ್ರ ಹತ್ರ ಅಂಗಡಿ ಹತ್ರ ಬಂದು ಸಾವಿರ ಕಡ್ಡಿ ತಕೊಂಬಂದ್ಲಲ್ಲಮ್ಮ, ನಮ್ಮ ಅಮ್ಮನ ಜೊತೆ ಹೋಗ್ಬಿಟ್ಟವಳೆ ಅಂತ.
ಅಯ್ಯೋ, ಅವಳು ಒಟ್ಟು ಹೇಳು. ಅಲ್ಲ, ಬದುಕಿರೋಳನ್ನ ತಗೊಂಡೋಗ್ಬಿಟ್ಟು ಸತ್ತೋಗೋಳಂತೆ ಎಲ್ಲ ಹೇಳ್ಕೊಂಡು ಬಂದವಳು ನೋಡವಳ ಚೂಡಿ. ವಾ ಅಂಬುಜಮ್ಮ, ಆರಾಮಾಗಿದೆಯಲ್ಲಮ್ಮ? ಅಯ್ಯೋ ಪಂಡಿತ್ರೆ, ಅವಳಿಗೆ ಯಾರು ಏನು ಹೇಳಿದ್ರೋ ಏನ್ ಕತೆನೋ. ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಲು?
ಪನಿತ್ರ ಬೊಮ್ಮಿತ್ತಡ ಓ ನಮ್ಮ ಅಂತಿತೆ ಬುಲತ ಬಿಟ್ಟು ತಳ್ಳಾಟ ತೇಡಿಕೊಂಡಳು, ಶಿವನ ಪಾದ ತೇಡಿಕೊಂಡಳು.
ಏನಾಗಿಲ್ಲ ಏನಾಗಿಲ್ಲ, ಹಂಗೆಲ್ಲ ಹೇಳ್ಕೊಡ್ದು ನಿಮ್ಮ ಅಜ್ಜಿಗ.
ಹ್ಮ್, ಬತ್ತಾಳೆ ಬತ್ತಾಳೆ.
ಏ ನಡೀರಪ್ಪ, ಹೋಗೋಣ ಪಾಪ, ಇನ್ನ ನೂರು ಕಾಲ ಚೆನ್ನಾಗಿರ್ಲಿ.
ಅಯ್ಯ ಶಿವನೇನ್ರಿ ಅಂತ ಕೆಲಸ ಮಾಡಿದ್ ನೋಡು, ನಾನು ಎದ್ದು ಬಿದ್ದು ಓಡ್ ಬನ್ನಿ, ಮೊಂಡಕ್ಕೆ ಹಾಕ್ಬಿಡ್ತಾರೇನೋ ಕಡೆ ಸತಿ ಮಕ ನೋಡ್ಕೊಳ್ಳೋಣ ಅಂತ.
ನಡೀರಿ ನಡೀರಿ.
ಲೇ ದುಂದರಮ್ಮ, ಹೋಲ್ ಬಿಡ, ಬರ್ತಾವಳೆ.
ಓದ್ತೀನಿ ತಡಿ, ಅವ್ರ ಮನೆ ಹತ್ರ ಸರಿಯಾಗಿ ಉಗಿತೀನಿ ಅವಳಿಗೆ ಹೋಗಿ. ನಾನು ನನ್ನ ತಂಗಿನ ಕಣ್ಣ ಕಣ್ಣಿ ಕಣ್ಣು ನೋಡ್ಕೊಂತ ಇದ್ದೀನಿ, ಏನಪ್ಪ ಇನ್ನು ಯಾವಾಗಪ್ಪ ಮೇಲಾಗೋದು ದೇವ್ರೇ ಅಂತ. ಇವಳು ಈ ಚಿಂತೆ ಹಿಂಗೆ ಪ್ರಚಾರ ಮಾಡೋಳು ನೋಡು, ಊರಾಗಿನ ಜನಗಳೆಲ್ಲ ಬಂದವ್ರೆ, ಮಾಡಕ್ಕೇನು ಉದ್ಯೋಗ ಇಲ್ಲ ಅವಳ್ಕ.
ಹೋಲಿ ಬಿಡು, ಬರ್ತಾವಳಲ್ಲ ಇವಾಗ. ಇನ್ನೇನು ಬಿಡು.
Dundamma Dundamma don't worry Dundamma, Dundamma Dundamma don't worry Dundamma, be happy Dundamma, keep Don't worry Dundamma.
ಮುಚ್ಚ ಬಾಯ್, ಮುಚ್ಚ ಬಾಯ್. ಅಲ್ಲೇ ಅವ್ರು ಅಷ್ಟು ಬಡ್ಕಂತವ್ರ, ನಿಂಕೇನು ಬಾಯಿಲ್ಲೇನ ಮಾತಾಡಕ? ಏನೋ ಬಂದಿರೋದು ನಿಂಕ? ಕೋ, ನಿದ್ದೆ ಚೆನ್ನಾಗಿ ಬಂದ್ಬಿಟ್ಟಿತ್ತು ಕೋ. ನೀನ್ ಬಂದೆ ಬುಚ್ಚವರ್ಕು ನಂಗೆ ನಿದ್ದೆ. ಓದ್ತೀನಿರೋ, ಅವಳ ಮನೆ ಹತ್ರಕ್ಕೆ ಓದ್ತೀನಿರೋ. ಗಾಡಿ ನಿನ್ ಮೇಲೆ ಎಕ್ಕಿಸ್ತಾ ಇದ್ದೇನೆ, ನಂಗೆ ಪಾಪ ಬಂದಿತ್ತು. ಎಲ್ಲ ನೋಡ್ಕೊಳ್ಳಿ ಅಂತ ನಿಮ್ಮ ಯಜಮಾನ್ ಮಕ್ಕ ನೋಡ್ಕೊಂಡು ಕಲ್ದಿರಿದ್ನೆ. ಇವತ್ತಂತೂ ಅವಳು ಬಿಡಿಯಲ್ಲ, ಸರಿಯಾಗಿ ಮಾಡ್ತೀನಿ ಅವಳ್ಕ. ಎಲ್ಲ ನೋಡ್ಕೊಂಡು ಬಿಡಮ್ಮ, ನಿನ್ ತಂಗಿ ಕಾಸು ಜಾಸ್ತಿ ಆಗ್ತದೆ. ಊರಾಗಿನ ಜನಗಳಿಗೆಲ್ಲ ಬಿಟ್ಟು ಬರೋದಾ? ಹಾ, ಮುದ್ದಿ ಮಕ್ಕ ತಿಳಿತೀರಾ? ಏನವಳ ಏನ್ ಬುದ್ಧಿ ಕಲ್ತವಳ ಅವಳ? ನಿನ್ ತಂಗಿಕ ಆಸ್ತಿ ಜಾಸ್ತಿ ಆಗ್ತದೆ, ಇನ್ನೂ ಒಂದ್ ನೂರು ವರ್ಷ ಬದುಕಿತಾಳೆ ಕದಿರು. ಬದುಕ್ಲಿ ಬದುಕ್ಲಿ ಇನ್ನೂ ಒಂದ್ ನೂರು ವರ್ಷ. ಏ ನಿನ್ ಮಕ್ಕಷ್ಟು ಬೆಂಕಿಕ್ಕ ಹೋಗು. ಸರೋಜಕ್ಕ, ಸರೋಜಕ್ಕ, ಯಾಕೆ ಸಾವಿತ್ರಿ? ಬಟ್ಟೆಗೆ ಜಾಸ್ತಿ ಇದೆ, ಆ ಕೆರೆ ಹತ್ರ ಹೋಗಂಗ್ ಒಕ್ಕಂಬರನ ಬಾಕ. ನನ್ನ ಕೈಲಾಗಲ್ಲಮ್ಮ, ನನ್ನ ಕೈಲಾಗಲ್ಲ. ಹ್ಞೂ, ಹೋಗಿದ್ದಿದ್ರೆ ಕೆಟ್ಟ ಹೋಗು, ಇಲ್ಲ ಹೋಗಿ ನೀನೇ ಒಬ್ಳೆ ಒಕ್ಕಂಬ ಹೋಗು. ಲೇ, ಇವಳ ಕೈಯಾಗ ಕೆಲಸ ಮಾಡಿಸ್ತೀನಿ ನಾನು. ಆ ಗುಂಡಿನ ಕರ್ಕೊಂಡು ಹೋಗು, ಅವಳ ರಾತಿನ ಕರ್ಕೊಂಡೋಗಿ ಇಬ್ರು ಒಕ್ಕಂಬ ಹೋಗ್ರಿ. ಇವಳ ಕೈಗೆ ಮನೆಗೆ ಬಗ್ಸ್ತೀನಿ ಹೋಗಿ ಇವಳ, ಇವಳ ನಿಷ್ಕೆ ಬಿಟ್ಬಿಡ್ತೀನಿ ನಾನು. ಲೇ ರಾಧೆ, ರಾಧೆ, ಅವಳು ಸರೋಜೆ, ಹೋಗಿ ಕ್ಲೀನ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ, ಆ ಅನ್ನ ಸಾರು ಇಟ್ಟು ಮೂರು ಮಾಡ್ಬೇಕು ನೀನು ಇವಾಗ. ಅಕ್ಕ, ಬೆಳಗ್ಗೆ ಮಾಡಿಲ್ಲ ಸಾವಿತ್ರಿ? ಇಲ್ಲ, ಮಾಡಿಲ್ಲ ಅವಳು, ಮಾಡಿಲ್ಲ. ಆ, ಇದು ಚಿತ್ರಾನ್ನ ಮಾಡಿದ್ದು. ಇವಾಗ ಹೋಗಿ ಹಿಟ್ಟು ಸಾರು ಅನ್ನ ಮೂರು ಮಾಡು. ಓ, ನನ್ನ ಕೈಲಾಗಲ್ಲಮ್ಮ, ನಾನು ಮಾಡಲ್ಲ. ಇಲ್ಲ ಅಂತಂದ್ರೆ ನೀನು ರಾಧಿ ಹೋಗಿ ಇಬ್ರು ಬಟ್ಟೆಗಳು ಹಾಕೊಂಬರ್ರಿ, ಸಾವಿತ್ರಿ ಮಾಡ್ತಾಳೆ ಮನೆಗ. ಸರಿ ಬಿಡು, ನಾನು ಬಟ್ಟೆಗಳು ಹಾಕೊಂಬರಕ್ ಹೋಗ್ತೀನಿ. ಹೋಗು ಸಾವಿತ್ರಿ, ಹಿಟ್ಟು ಸಾರು ಅನ್ನ ಎಲ್ಲ ಮಾಡಿಕೋಗು. ಒಂದು ಬಟ್ಟೆ ಬಿಡಿದ್ರೆ ಎಲ್ಲ ಒಕ್ಕೊಂಬರ್ಬೇಕು. ಇನ್ನು ಸೋಮವಾರ ಮಂಗಳವಾರವರೆಗೂ ಬಟ್ಟೆಗಳು ಒಗ್ಯಕ್ಕಾಗಲ್ಲ. ಯಾಕ? ಭಾನುವಾರ ದಿವಸ ನಾಮಕರಣ, ನಾಳೆಯಿಂದ ನೆಂಟರು ಒಬ್ಬೊಬ್ರೆ ಬರ್ತಾ ಇರ್ತಾರೆ. ನೋಡಕೋ, ನಾನು ಈ ಟೈಮಾಗೆ ಮಲ್ಕೊಂಬಿಟ್ಟಿದ್ದೀನಿ. ಅಲ್ಲ, ನಮ್ಮ ಯಜಮಾನ್ ನನ್ಗೆ ಮೇಲಾದ್ಮೇಲೆ ಮಾಡಿದಿದ್ರೆ ಆತಾ ಇರಲಿಲ್ಲ. ಆರಾಮಾಗಿ ಮಲ್ಕಳೆ, ನಾಮಕರಣ ದಿವಸ ಕರ್ಕೊಂಡಾಗ ಅಲ್ಲಿ ಚೇರ್ ಮೇಲೆ ಕೂರ್ಚಾಯ್ತು. ಇವಾಗ ನೀನು ಮಾಡಿ ದಬ್ಬಾಕೋದೇನಿಲ್ಲ ಅಲ್ಲಿ. ಎಲ್ಲ ಭಟ್ರು ಬರ್ತಾರಂತೆ, ಅವರೇ ಅಡಿಗೆ ಮಾಡ್ತಾರೆ. ಹ್ಞೂ ಸರಿ ಬಿಡು ಹಂಗಾದ್ರೆ. ಭಟ್ರು ನಾಳೆ ಸಾಯಂಕಾಲನೇ ಬರ್ತಾರೆ, ಮನೆಯಲ್ಲಾರ್ಕು ಅಲ್ಲೇ ಅಡಿಗೆ ಮಾಡಿಸ್ಬಿಡು. ನಾನು ನಾಳೆ ಮಾಡಲ್ಲ ಅಡಿಗೆ. ಲೇ ರಾಧೆ, ಏನಕ್ಕ ಬಾರ ಇಲ್ಲಿ. ಸರೋಜಿನ, ನೀನು ಹೋಗಿ ಆ ಕೆರೆಗೆ ಹಂಗೆ ಬಟ್ಟೆಗಳು ಹಾಕೊಂಬರ್ರಿ, ಜಾಸ್ತಿ ಆವಂತೆ ಬಟ್ಟೆಗಳು. ಹ್ಞೂ ಸರಿ ಬಿಡು. ನನ್ನ ಜೊತೆಗೆ ಎದ್ದು ಬಟ್ಟೆಗಳು ಹೋಗ್ಬೇಕು ನೀನು. ನಾನು ಆ ದೇವಸ್ಥಾನ ತಗೋಬೇಕು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಓದಿ ಹೋಗಿದ್ದೆ ಅಂದ್ರೆ ನಾನು ಅಷ್ಟೇ, ಇನ್ನ ಬಟ್ಟೆಗಳ ನಿನ್ನ ಬಿಟ್ಬಿಟ್ಟು ಬರ್ತಾ ಇರ್ತೀನಿ ಮನ್ಕ. ಇಲ್ಲ ಬಿಡಲೇ, ಇಲ್ಲ ಬರ್ತೀನಿ.
ನಾನು ಬರ್ತೀನಿ, ನಾನು ಬರ್ತೀನಿ. ನಾನು ಬರ್ತೀನಿ.
ಹ್ಞೂ ಬಾರೆ, ನಾನು ಇವಾಗ ಹೇಳ್ತೀನಿ ನೋಡ್ಕ, ಆಮೇಲೆ ಅಷ್ಟೇ ನಿಂಗೆ ಗಾಚಾರ ಬಿಡಿಸ್ಬಿಡ್ತೀನಿ, ಮಾನ ಮರ್ಯಾದೆ ತೆಗ್ದ್ಬಿಡ್ತೀನಿ ಊರಾಗ ನಿಂಕ. ಇಲ್ಲ ಬಾರಲೇ, ಮುಂದುವರಿದು.